Hi friends, good evening, welcome back to my YouTube channel. ಅದು ತ್ರೀ ಡೇಸಿಂದ ವೀಡಿಯೋಸ್ ಹಾಕೋಕ್ಕಾಗ್ತಾ ಇರಲಿಲ್ಲ, ಯಾಕಂದರೆ ಒಂದು ಐಫೋನ್ ಫುಲ್ಲು ಮೆಮೊರಿ ಫುಲ್ ಅಂತ ಬರ್ತಾಯಿತ್ತು. ವೀಡಿಯೋಸ್ ಎಲ್ಲ ಎಡಿಟ್ ಮಾಡಿದ್ದೆ, ಬಟ್ ಗ್ಯಾಲ್ರಿಗೆ ಸೇವ್ ಆಗ್ತಾ ಇರಲಿಲ್ಲ. ಸೊ ಅದಕ್ಕಾಗಿ ವೀಡಿಯೋಸ್ ಹಾಕಿರಲಿಲ್ಲ. ಇವಾಗ ಜಸ್ಟ್ ಎಲ್ಲ ನಿನ್ನೆಯಿಂದ ಎಲ್ಲ ಡಿಲೀಟ್ ಮಾಡ್ತಾ ಬಂದೆ. ಇವಾಗ ಒಂದು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೆ. ಅದು ಆ್ಯಕ್ಚುಲಿ ಫೈವ್ ಮಿನಿಟ್ಸ್ ಇತ್ತು, ಅದು ಸೇವ್ ಆಗ್ತಾ ಇರಲಿಲ್ಲ. ಅದಕ್ಕಂತ ಒಂದು ನಿಮಿಷದ ವೀಡಿಯೋನ ಡಿಲೀಟ್ ಮಾಡಿದೆ. ಅದು ವಾಯ್ಸು ಉಲ್ಟಾ ಪಲ್ಟಾ ಆಗಿಬಿಟ್ಟಿದೆ. ಅದು ನಾನು ವೀಡಿಯೋ ಅಪ್ಲೋಡ್ ಮಾಡಿದ ಮೇಲೆ ನೋಡಿದೆ. ಸೊ ಅಪ್ಲೋಡ್ ಮಾಡಿ ಡಿಲೀಟ್ ಮಾಡಿದರೆ ಮತ್ತೆ ಟೈಮು ಕಮ್ಮಿ ಆಗಿಬಿಡುತ್ತೆ, ಟೈಮು ಡ್ಯೂರೇಷನ್ನು. ಸೊ ಅದಕ್ಕಾಗಿ ಅದನ್ನು ಡಿಲೀಟ್ ಮಾಡಲ್ಲ. ನಾಳೆಯಿಂದ ಕರೆಕ್ಟಾಗಿ ಎಡಿಟಿಂಗ್ ಮಾಡಿ ವೀಡಿಯೋಸ್ ಹಾಕ್ತೀನಿ. ಇವಾಗ ಫೈವ್ ನೈಂಟಿ ಒನ್ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಹಾಗೆ ಸಪೋರ್ಟ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವೀಡಿಯೋಸ್ನ ವಾಯ್ಸ್ ವಾಚ್ ಮಾಡಿ, ಲಾಂಗ್ ವೀಡಿಯೋಸ್ನ. ಆ್ಯಂಡ್ ಇನ್ನೊಂದು ಪ್ಲೇ ಲಿಸ್ಟ್ ಮಾಡಿದ್ದೀನಿ, ಈಗ ಹೊಸದಾಗಿ ಕ್ರಿಯೇಟ್ ಮಾಡಿರೋದು. ಪ್ಲೇ ಲಿಸ್ಟಲ್ಲಿ ಸಪ್ರೇಟ್ ಕ್ಯಾಟಗರಿ ವೈಸ್ ವೀಡಿಯೋಸ್ ಮಾಡಿ ಸೇವ್ ಮಾಡ್ತಾಯಿದ್ದೀನಿ. ಅಂದರೆ ಮೇಶೋದೇ ಒಂದು ಆ್ಯಪ್ ಥರ ಮಾಡ್ತಾಯಿದ್ದೀನಿ. ಆ್ಯಂಡ್ ಕುಕ್ಕಿಂಗ್ದೇ ಒಂದು ಕಡೆ ಮಾಡ್ತಾಯಿದ್ದೀನಿ, ಅಂದರೆ ಈಸಿಯಾಗಿ ನೋಡ್ಬೋದು. ಇನ್ನು ತ್ರೀ ಹಂಡ್ರೆಡ್ ಆದರೆ ಟಾರ್ಗೆಟ್ ರೀಚ್ ಆಗಿಬಿಡುತ್ತೆ, thousand subscriber. So watch hour reach ಆಗೋದು ತುಂಬಾ ಕಷ್ಟ ಇದೆ. ಸೊ ಅದಕ್ಕಾಗಿ ಪ್ಲೇ ಲಿಸ್ಟಲ್ಲಿರೋ ವಿಡಿಯೋನ ಪ್ಲೇ ಮಾಡ್ತಾಯಿರಿ. ಯಾರೆಲ್ಲ ನಂಗೆ ಸಪೋರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಪ್ಲೇ ಲಿಸ್ಟಲ್ಲಿರೋ ವಿಡಿಯೋನ ಸೊ ಜಸ್ಟ್ ಆನ್ ಮಾಡಿಬಿಟ್ಬಿಡಿ, ನನಗೆ ಟೈಮ್ ಓಡುತ್ತೆ. ಅದು ನನ್ನ ಮೊಬೈಲಿಂದ ಮಾಡಿದರೆ ಕೌಂಟ್ ಆಗೋಲ್ಲ, ಬೇರೆದವ್ರ ಮೊಬೈಲಿಂದ ಮಾಡಿದರೆ ಮಾತ್ರ ಟೈಮ್ ಕೌಂಟ್ ಆಗುತ್ತೆ. ಸೊ thank you. Next ಬ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.